ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ತಾಲೂಕು ಮಟ್ಟದ ವಿಶ್ವ ಸ್ತನ್ಯಪಾನ ಸಪ್ತಾಹ ಎರಡು ಸಾವಿರದ ಇಪ್ಪತ್ನಾಲ್ಕರ ಕಾರ್ಯಕ್ರಮವನ್ನು ನಡೆಸಲಾಯಿತು. ಈ ದಿನ ಬಿ.ಮಟಕೆರೆ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ತಾಲೂಕು ಮಟ್ಟದ ವಿಶ್ವ ಸ್ತನ್ಯಪಾನ ಸಪ್ತಾಹ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಜಿಲ್ಲಾ RCH ಅಧಿಕಾರಿಗಳಾದ ಡಾಕ್ಟರ್ ಜಯಂತ್ ಮತ್ತು ತಾಲೂಕು ಆರೋಗ್ಯಾಧಿಕಾರಿಗಳಾದ ಡಾಕ್ಟರ್ ಟಿ ರವಿಕುಮಾರ್ ರವರು ಅಧ್ಯಕ್ಷತೆ ವಹಿಸಿದರು. ಈ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ನಂತರ ಆರೋಗ್ಯಾಧಿಕಾರಿಗಳಾದ ಡಾಕ್ಟರ್ ರವಿಕುಮಾರ್ ಅವರು ಕಾರ್ಯಕ್ರಮ ಕುರಿತಂತೆ ಮಾತನಾಡಿದರು.
ಸ್ವಾಗತವನ್ನು ಬಯಸುತ್ತೇನೆ. ಆ, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವ ನಮ್ಮ ಆರೋಗ್ಯ ಇಲಾಖೆ ಎಲ್ಲ ಸಿಬ್ಬಂದಿ ವರ್ಗದವರು, ಸಿ ಎ.
ಇಬ್ರು ಗರ್ಭಿಣಿ ಬನ್ನಿ, ಹಾಗೆ ಜೊತೆ ಅದು ನೋಡೋಣ. ಆಗಸ್ಟ್ ಒಂದರಿಂದ ಆಗಸ್ಟ್ ಏಳರ ತನಕ ಏಳರ ತನಕ ವಿಶ್ವ ಸ್ತನ್ಯಪಾನ ಸಪ್ತಾಹ ಅಂದರೆ ನಮ್ಮ ಎಲ್ಲ ಗರ್ಭಿಣಿಯರಿಗೆ, ತಾಯಂದಿರಿಗೆ ಅದರ ಮಹತ್ವವನ್ನು ತಿಳಿಸುವ ಒಂದು ನಿಟ್ಟಿನಲ್ಲಿ ಒಂದು ಇವತ್ತೊಂದು ಕಾರ್ಯಕ್ರಮವನ್ನು ಸರಗೂರು ತಾಲೂಕಿನ ಬಿ.ಮಟಕೆರೆ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಕೇಂದ್ರದಲ್ಲಿ ಎಲ್ಲ ಅತಿ ಹೆಚ್ಚು ವಿಶೇಷ ಅಂದರೆ ಆದಿವಾಸಿ ಆದಿಜನ ಆದಿಜನರಿಗೆ, ತಾಯಂದಿರಿಗೆ ಇವತ್ತು ವಿಶೇಷ ಸಭೆಯನ್ನು ಇಲ್ಲಿ ಆಯೋಜನೆ ಮಾಡಲಾಗಿದೆ. ಈ ಒಂದು ಸಭೆಗೆ ಅಧ್ಯಕ್ಷತೆಯನ್ನು ವಹಿಸಿರುವಂಥ ನಮ್ಮ ಜಿಲ್ಲಾ ಆರ್ ಸಿ ಅಧಿಕಾರಿಗಳಾದ ಡಾಕ್ಟರ್ ಜಯಂತ್ ಸರ್ ಅವರೇ, ಇವತ್ತು ಎದೆಹಾಲಿನ ಮಹತ್ವದ ಬಗ್ಗೆ ಮತ್ತು ಅದು ಕುಡಿಸುವಂಥ ವಿಧಾನದ ಬಗ್ಗೆ ಎಷ್ಟೋ ಜನಗಳಿಗೆ ಇನ್ನೂ ಅರಿವಿಲ್ಲ, ಎಷ್ಟೋ ಜನಗಳಿಗೆ ಇನ್ನೂ ಅರಿವಿಲ್ಲ. ಎಷ್ಟೋ ಮಕ್ಕಳು ನೀವು ಮಲಗಿಸಿ ಕುಡಿಸ್ತೀರಾ, ಮತ್ತು ಯಾವುದೋ ಪೊಸಿಷನಲ್ಲಿ ಕುಡಿಸ್ತೀರಾ, ಮಗುಗೆ ಅದು ಉಸಿರು ಕಟ್ಟದಂಗೆ ಆಗ್ತದೆ, ಅದು ಹಾಲು ಮೂಗ್ಗೆ ಮತ್ತು ರೆಸ್ಪಿರೇಟರ್ಗೆ ಹೋಗಿ ಆಸ್ಪತ್ರೆತರಾಗಿ ಎಷ್ಟೋ ಕಡೆ ಮಗುಗಳು ಸಾವನ್ನಪ್ಪೋದು ನಾವು ಸಹ ನೋಡಿದ್ದೀವಿ. ಸೊ ಆದ್ದರಿಂದ ಈ ಎದೆ ಹಾಲು ಉಣಿಸುವಂಥದ್ದು ಅದರ ಮಹತ್ವ ಮತ್ತು ಅದರ ವಿಧಾನ, ಯಾವ ಆ್ಯಂಗಲಲ್ಲಿ ನಾವು ಮಗುವನ್ನು ಕುಡಿಸ್ಬೇಕು, ದಿನಕ್ಕೆ ಎಷ್ಟು ಬಾರಿ ಕುಡಿಸ್ಬೇಕು, ನೈಟ್ ಎಷ್ಟು ಎಷ್ಟು ಕುಡಿಸ್ಬೇಕೋ ಬೇಡವೋ, ಇದನ್ನೆಲ್ಲ ನೀವು ಮಾಹಿತಿಗಳನ್ನ ತಾಯಂದಿರು ನೀವು ತಗೋಬೇಕು. ದಿನಕ್ಕೆ ಮಿನಿಮಮ್ ಇಲ್ಲಾಂದರೆ ಎಂಟರಿಂದ ಹತ್ತು ಬಾರಿ ನೀವು ತಾಯಿ ಎದೆ ಹಾಲನ್ನು ನೀವು ಮಕ್ಕಳಿಗೆ ಕೊಡಬೇಕಾಗ್ತದೆ. ಮಲಗಿಸಿ ಕುಡಿಸ್ಬಾರ್ದು.
ಕೂತ್ಕೊಂಡು ನಲವತ್ತೈದು ಡಿಗ್ರಿ ಆ್ಯಂಗಲಲ್ಲಿ ಮಗು ಕ್ಲೀನಾಗಿ ತಲೆ ಮೇಲಿರಬೇಕು. ಆ ಮಗು ಬಾಯಿ ಕಂಪ್ಲೀಟ್ ಬಾಯಿ ಏನು ಏರೋಲೈನ್ ನಿಪ್ಪಲ ಇದೆ, ತೊಟ್ಟಿದೆ, ಅದು ಕಂಪ್ಲೀಟ್ ಅದು ಸಕ್ ಮಾಡಬೇಕು ಬಾಯಿ. ಆ ಎಳೆದಾಗ ಯಾವುದೇ ಕಾರಣಕ್ಕೂ ಗಾಳಿ ಎಂಟ್ರಾಗಬಾರ್ದು. ಹಾಗೆ ಪೊಸಿಷನಲ್ಲಿ ಕೂರಿಸ್ಕೊಂಡು ಕುಡಿ ಕುಡಿಸ್ಬೇಕಾಗ್ತದೆ. ಮತ್ತು ಈ ಹಾಲು ಎದೆ ಹಾಲಿನ ಮಹತ್ವದ ಬಗ್ಗೆ ನಾನು ಮೊದಲೇ ಹೇಳ್ದಾಗೆ ತುಂಬ ಮಹತ್ವವಾದಂಥದ್ದು.
ಆಶಾ ವರ್ಕರ್ಸ್ ಎಲ್ರಿಗೂ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತನ ಹೇಳ್ತಾ, ಈ ಒಂದು ಕಾರ್ಯಕ್ರಮ ಅತ್ಯುತ್ತಮವಾದ ಕಾರ್ಯಕ್ರಮ ಇದು. ಆಗಲೇ ರವಿ ಅವರು ಹೇಳಿದ್ರು, ಡಾಕ್ಟರ್ ರವಿ ಅವರು ನಿಮಗೆ ಅರ್ಧ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಕವರ್ ಮಾಡಿ ನನ್ಗೇನು ಉಳಿಸಿಲ್ಲ ಎಲ್ಲ ಅವರೇ ಹೇಳ್ಬಿಟ್ಟಿದ್ದಾರೆ. ಬಟ್ ನಾನೊಂದಷ್ಟು ವಿಷಯಗಳನ್ನ ನಿಮ್ಗೆ ಗಮನಕ್ಕೆ ತರ್ತೀನಿ. ಯಾಕೆಂದರೆ ಇಂಪಾರ್ಟೆಂಟ್, ಮಗು ಚೆನ್ನಾಗಿ ಬೆಳಿಬೇಕು ಅಂದರೆ ತಾಯಿನೂ ಆರೋಗ್ಯವಾಗಿರಬೇಕು. ತಾಯಿಗೆ ಯಾವುದೇ ಥರದ್ದು ಸಮಸ್ಯೆಗಳಿರಬಾರ್ದು ಅಥವಾ ಯಾವುದೇ ಕಾಯಿಲೆಗಳಿಂದ ಬಳಲ್ತಾ ಇರ್ಬೋದು ಬಳಲ್ತಾ ಇರಬಾರ್ದು. ಆ ಥರ ಇರಬೇಕು ಅಂದರೆ ನಾವು ಗರ್ಭಿಣಿ ಸ್ತ್ರೀಯಿಂದ ನಾನು ಹೇಳೋದು, ನಾವು ಯಾವಾಗ ಹೆರಿಗೆ ನಮ್ಮ ಹೆರಿಗೆಗೆ ನಾವು ಚ ಹೆರಿಗೆ ಆಗೋಕ್ಕೆ ಮುನ್ನನೇ ನಾವು ಗರ್ಭಿಣಿ ಅವಸ್ಥೆಯಲ್ಲೇ ಆ ತಾಯಿಗೆ ಸರಿಯಾದಂಥ ಒಂದು ಚಿಕಿತ್ಸೆ ನಮ್ಮ ಆಸ್ಪತ್ರೆಗಳಲ್ಲಿ ಪಡೆದುಕೊಂಡು, ಮೊದಲಿಗೆ ಅವರಿಗೆ ನಮ್ಮ ಏನಿದೆ, ನಮ್ಮ ಹೆಲ್ತ್ ಸ್ಟಾಫ್ಸ್ ಏನಿದ್ದಾರೆ ಅಥವಾ ನಮ್ಮ ಡಾಕ್ಟರ್ಸ್ ಏನಿದ್ದಾರೆ, ಅವರೆಲ್ಲ ಅವರಿಗೆ ಎಜುಕೇಷನ್ ಮಾಡಬೇಕು, ಹೆಲ್ತ್ ಎಜುಕೇಷನ್ ಮಾಡಬೇಕು. ಹಾಗೂ ಎನ್ ಜಿ ಒಸ್, ಈಗ ನಮ್ಮ ಸ್ವಾಮಿ ವಿವೇಕಾನಂದ ಅವರು ಇದನ್ನು ತುಂಬ ವರ್ಷ.
ಈ ಒಂದು ಹತ್ತನ್ನೆರಡು ವರ್ಷದಿಂದ ಏನು ನಮ್ಮ ಭಾಗದಲ್ಲಿ ಒಂದು ಶಿಶು ಮರಣಗಳಾಗ್ತಿತ್ತು. ನಾನು ಒಂದು ಹತ್ತನ್ನೆರಡು ವರ್ಷದಿಂದ ಪ್ರತಿ ತಿಂಗಳಿಗೂ ಒಂದು ಎರಡು ಮಕ್ಕಳುಗಳು ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರ ಭಾಗದಲ್ಲಿ ಮರಣ ಆಗ್ತಾ ಇತ್ತು, ಶಿಶು ಮರಣ ಆಗ್ತಾ ಇತ್ತು.
ಸ್ತನ್ಯಪಾನ ಸಪ್ತಾಹ ಅಂದ್ರೆ ಈ ಏಳು ದಿನಗಳನ್ನ ನಾವ್ ಯಾಕೆ ಆಚರಿಸ್ತಾ ಇದೀವಿ ಅಂದ್ರೆ ಹೆಚ್ಚು ಮಕ್ಕಳಿಗೆ ಸ್ತನ್ಯಪಾನ. ಅಂಕಿಅಂಶಗಳು ನೋಡಿದ್ರೆ ನಾಲ್ಕರಿಂದ ಐದು ಪರ್ಸೆಂಟ್ ಸ್ತನ ಕ್ಯಾನ್ಸರ್ಗಳಿದೆ. ಯಾಕೆ ಅಂದ್ರೆ ಮಗು ಮಗುವಿಗೆ ತಾಯಿ ಹಾಲನ್ನ ಜಾಸ್ತಿ ಕೊಡೋದಿಲ್ಲ. ಏನ್ ಮಾಡ್ತಾರೆ, ಮೂರ್ ತಿಂಗಳಿಗೆ ನಿಲ್ಸ್ಬಿಡ್ತಾರೆ, ಎರಡು ತಿಂಗಳು ನಿಲ್ಸಿರ್ತಾರೆ. ಜೊತೆಗೆ ಸ್ತನ್ಯಪಾನ ಮಾಡ್ತಾರೋ ಅವರಿಗೆ ಬ್ರೆಸ್ಟ್ ಕ್ಯಾನ್ಸರ್ಸ್ ಆಗುವಂಥದ್ದು ಪ್ರಕರಣಗಳು ಕಮ್ಮಿ ಆಗುತ್ತೆ. ಈ ಇದರಲ್ಲಿ ಸ್ತನ್ಯಪಾನ ಮಾಡೋದ್ರಿಂದ ಎರಡು ತರ ಬೆನಿಫಿಟ್ ಇದೆ. ಒಂದು ತಾಯಿಗೂ ಉಪಯೋಗ ಇದೆ, ಇದು ಇತ್ತೀಚೆಗೆ ಈ ಕಡೆ ಮಗುಗೂ ಉಪಯೋಗ ಇದೆ. ಆಲ್ರೆಡಿ ಹೇಳಿದ್ರು, ಎರಡು ವರ್ಷ ಹೆಚ್ಚು ಜಾಸ್ತಿ ಮಕ್ಕಳಿಗೆ ಹಾಲು ಕುಡಿಸಿದ್ರೆ ರೋಗ ನಿರೋಧಕ. ಚಾಮರಾಜನಗರ, ಮೈಸೂರು, ಕೊಡಗು ಇದರಲ್ಲಿ ಎಲ್ಲಾ ಕಾರಣಗಳನ್ನ ತಿಳ್ಕೊಂಡು.